ಜಾತಿವಾರು ಯಾರಿಗೆ ಪಕ್ಷ ಹಿಂದುಳಿದವ್ರು ಮಾಡಿದ್ರೆ ಇವರು, ದಲಿತರು ಮಾಡಿದ್ರೆ ಇವರು, ಲಿಂಗಾಯತರಾದ್ರೆ ಇವರು, ಹಿಂಗೊಂದು ನಾವು ಕೋಷ್ಟಕ್ ಹಾಕೊಂಡಿವಿ, ಅದ್ರ ಪ್ರಕಾರ ಮಾಡ್ತೀವಿ.
ಫೈನಲ್ ಯಾರಿಗೆ
ಯಾರತ್ತ ನಾವು ನಾನೇ ತನ ಹೇಳೋದಿಲ್ಲ. ನಮ್ಮ ಜಾತಿ ಸಮೀಕರಣ ಮಾಡಿ ಎಲ್ಲ ಸಮುದಾಯದವ್ರಿಗೆ ಈಗೆಲ್ಲಪ್ಪ ನಾವು SC ಜನಾಂಗದವ್ರು ಮಾಡ್ಬೇಕಾಗೈತೆ ನೀವು ರಾಜ್ಯಾಧ್ಯಕ್ಷ ಅಂದ್ರೆ ಎಸ್ ಇವ್ರು ಮಾಡಿ, ಇವ್ರು ಮಾಡಿ. ಲಿಂಗಾಯತರು ಮಾಡ್ಬೇಕಾಗಿತ್ತು ಅಂದ್ರೆ ನಾನೇ ಸ್ಪರ್ಧೆ.
ಲಿಂಗಾಯತರು ಬಂದಾಗ ನೀವು.
ಲಿಂಗಾಯತ ಹಿಂದೂ ಕೋಟಾ ಬೇಕಂದ್ರೆ I am ready.
Vijendra ಅವ್ರ ವಿರುದ್ಧ ರೆಡಿ ನೀವು?
ಯಾರು ಬೇಕಾದವ್ರು ರೆಡಿ.
ಅಲ್ಲ, ಇವತ್ತು ಇವರು ಕುಮಾರ್ ಬಂಗಾರಪ್ಪ ಅವರು BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ ಸರ್. BL Santosh ಅವ್ರಿಗೆ ಭೇಟಿಯಾಗಿದ್ದಾರೆ.
ಶ್ರೀರಾಮುಲು ಆದ್ರೆ ನಮ್ಮನ್ನ ತಕರಾರು ಇಲ್ರಿ, ಭಾಳ ಚಲೋನೇ ಆಯ್ತು. ನಮ್ಮ ಮನುಷ್ಯನೇ ಅವರು, ವಾಲ್ಮೀಕಿ ಜನಾಂಗದ ಒಬ್ಬ ಆದ್ರೆ ಏನು ತಪ್ಪೇನೆ.
ಅಲ್ಲ, ಬಂಗಾರಪ್ಪ ಅವರು ಇವತ್ತು ಇವ್ರಿಗೆ ಭೇಟಿಯಾಗಿದ್ದಾರೆ ಸರ್, BL Santosh.
ಭೇಟಿ ಆಗೋದಿಲ್ಲ, ಎಲ್ಲ ನಾವು ಡಿವೈಡ್ ಮಾಡ್ಕೊಂಡಿದ್ವಿ. ನೀವು ಅವ್ರನ್ನ ಭೇಟಿ ಆಗು, ನೀವು ಇವ್ರನ್ನ ಭೇಟಿ ಆಗು, ಹಿಂಗೆಲ್ಲ ಮಾಡಿ ಒಂದೇ ಕಡೆ ಹೋಗಿ. ಆದ್ರೆ ಎಲ್ಲ ಸಂಸದರು ನಮ್ಮ ಜೊತೆಗಿದ್ದಾರೆ. ಒಂದು ಇಬ್ರು ಇಲ್ಲಿ ಬಿಡ್ರಿ, ಅವ್ರ ಅಣ್ಣನೇ ಅದ, ನಾವ್ ಹೆಂಗೆ ನಮ್ಮ
ಈ ಸಮರ ಎಲೆಕ್ಷನ್ ಈ ಅಧ್ಯಕ್ಷತೆ ಮುಗಿತಾ ಮುಂದಕ್ಕೆ ಇರ್ತದೆ ಕಂಟಿನ್ಯೂ ಹೋರಾಟ ಯಾವ
ಅಲ್ಲ, ಎಲ್ಲಾ ದಿಕ್ಕುಗಳಿಂದಾನೇ ಇರೋಣ ಸರ್.
ನಾವು ಹಿಂದುತ್ವ, ವಂಶ ಪಾರಂಪರ್ಯ, ಕುಟುಂಬ ರಾಜಕಾರಣದಿಂದ BJP ಮುಕ್ತಾಗಲಿ, ಅಲ್ಲಿಂದ ಭ್ರಷ್ಟಾಚಾರ ಆರೋಪ ಇರುವಂಥವ್ರು ನೇತೃತ್ವ ಕೊಡಬಾರ್ದು ಅನ್ನೋ 3 ಪಾಯಿಂಟ್ ಬಿಟ್ಟರೆ, ಅಜೆಂಡಾ ಬಿಟ್ಟರೆ ನಮ್ಗೆ ಏನಿಲ್ಲ.
ಒಂದು
ಯತ್ನಾಳೆ ರಾಜ್ಯಾಧ್ಯಕ್ಷ ಆಗ್ಬೇಕು ಅನ್ನೋದು ಇಲ್ಲ, ಯತ್ನಾಳೆ ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕು ಅನ್ನೋದು ಇಲ್ಲ. ನಾ ಯೋಗ್ಯ ಜನರ ಪ್ರೀತಿ ವಿಶ್ವಾಸ ಇತ್ತಂದ್ರೆ ಮಾಡ್ರಿ. ಆದ್ರೆ ಈ 3 ಪಾಯಿಂಟ್ನಾಗ ಇರ್ಲಾರ್ದು ಅಂತವ್ರು ಆಗ್ಬಾರ್ದು.
ಇಲ್ಲ, ಒಂದ್ ವೇಳೆ ವಿಜೇಂದ್ರ ಅವರೇ ಅಧ್ಯಕ್ಷ
ಯಾವ್ಯಾವ ಸರ್?
ಮೂರು ಪಾಯಿಂಟ್ ಯಾವ ವಿಜೇಂದ್ರ ಪಜೇಂದ್ರ ಹೆಸರು
ಅಲ್ಲ ಸರ್, ಇಲ್ಲ, ರಾಜ್ಯಾಧ್ಯಕ್ಷ ಆದ್ರೆ ನಿಮ್ಮ ಹೋರಾಟ ಮುಂದುವರಿತದ. ಒಂದು ವೇಳೆ ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರಾದ ನಂತರ ಬಿ ನಿಮ್ಮ ಹೋರಾಟ ಮುಂದುವರ್ತದ.
ಅಲ್ಲಲ್ಲ.
ಅವಾಗ ನಿರ್ಣಯ ಮಾಡ್ತೀವಿ ನಾವು ಏನು
ಅಲ್ಲ, ಅವ್ರ ಸ್ಥಾನಮಾನ ಏನಿರುತ್ತೆ ಅಂತ ತಾವು ರಾಜ್ಯಾಧ್ಯಕ್ಷರಾದ್ರೆ ವಿಜೇಂದ್ರ ಅವ್ರ ಸ್ಥಾನಮಾನ?
ಯಾರು? ಹಾಂ, ಅವ್ರಿಗೇನ್ರಿ ಇಂಗ್ಲೀಷ್ ಪಂಗ್ಲೀಷ್ ಬರ್ತೈತಿ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆಗ್ಬೋದು ಅವ್ರು. ನನಗೆ ಇಂಗ್ಲೀಷ್ ಬರೋದಿಲ್ಲ, ಏನು ಮಾಡೋದು?
ಅಲ್ಲ, ಹೈಕಮಾಂಡ್ ನಿಮ್ಗೆ ಇನ್ನೂ ಟೈಮೇ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ದಾರೆ.
ನಾವು ಹಳ್ಳಿ ಗುಗ್ಗೋದೇನ್ರಿ, ಅವ್ರಂಗ ದೊಡ್ಡ ಶ್ರೀಮಂತರ ಅಂತ
ಅಲ್ಲ, ನಿನ್ನೆ ಅಲ್ಲ, ನಿನ್ನೆ ನಿಮ್ಮವ್ರಿಗೆ ನಡ್ಡಾ ಅವ್ರು ಭೇಟಿನೇ ಆಗಿಲ್ಲ.
ಬೇರೆ ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ ಅವ್ರಿಗೆ? ರಾಷ್ಟ್ರ ರಾಜಕಾರಣ ಕಳಿಸ್ತೀರಿ?
ನನಗೆ ಕಳಿಸ್ತೇನೆ ಅಂದಿದ್ರು. ನಾನು ನನಗೆ ಇಂಗ್ಲೀಷ್ ಬರೋದಿಲ್ಲಪ್ಪ, ನೀವು ಹೋಗಂದೆ.
ಅಲ್ಲ, ಹೈಕಮಾಂಡ್ ಟೈಮ್ ಕೊಟ್ಟಿದ್ದೀನ ಸರ್ ಈಗ?
6 ತಿಂಗಳಿಂದ ಒಮ್ಮೆ ಸಂಧಾನಕ್ಕೆ ಬಂದಿದ್ರು. ಎನ್ ರವಿಕುಮಾರ್, ವೀರಣ್ಣ ಚರಂತಿಮಠ್, ಅಭಯ್ ಪಾಟೀಲ್ 3 ಮಂದಿನ ಕಳಿಸಿದ್ರು. ವಿಜೇಂದ್ರ ಹೇಳಿದ್ರು, ಇಲ್ಲ ನಿಮಗೆ ನ್ಯಾಷನಲ್ ಜನರಲ್ ಸೆಕ್ರೆಟರಿ ನಾವು ಶಿಫಾರಸ್ ಮಾಡ್ತೀನಿ. ನಾ ಹೇಳಿದೆ, ನೀ ವಿಜೇಂದ್ರ ನೀ ಹೋಗಪ್ಪ, ನೀ ಭಾರಿ ಏನು ಇಂಗ್ಲೀಷ್ ಅದು ಭಾಳ ಸ್ಪೀಡ್ ಐತಿ, ನಂದು ಇಂಗ್ಲೀಷ್ ಅಂತೂ ಏನೂ ಬರೋದಿಲ್ಲ, ಹಿಂದಿ ಬರ್ತೈತಿ, ಕನ್ನಡ ಬರ್ತೈತಿ, ನಾ ಇಲ್ಲೇ ಕರ್ನಾಟಕದಾಗ ಆಗ್ತೀನಿ ಅಂತ ಹೇಳಿ ಕಳಿಸಿದೆ. ಅದಕ್ಕೆ ನಮ್ಮ ಸಂಧಾನ ವಿಫಲ ಆಯ್ತು.
ಈಗ ನಾಳೆ ದೆಹಲಿ ಚುನಾವಣೆ ಇದೆ ಸರ್. ರಾಷ್ಟ್ರೀಯ ನಾಯಕರು ನಿಮಗೆ ಭೇಟಿ ಆಗ್ಲಿಕ್ಕೆ ಟೈಮ್ ಕೊಡೋದು ಬಹಳ ಕಷ್ಟ. ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ.
ನೋಡ್ರಿ, ಹಂಗೆ ಅಂತಾರೆ ಎಲ್ಲರಿಗೂ ಆತರ.
ಈ
ಪ್ರಯಾಗರಾಜಕ್ಕೆ ಹೋದ್ರ ಮುಳುಗಿದ್ರ ಪುಣ್ಯ ಬರ್ತದೆ ಅಂತ ಏನು ಗ್ಯಾರಂಟಿ ಕೇಳ್ಯಾರಿಲ್ರಿ ಒಬ್ರು.
ಹಂಗೆ ಆತಾರ. ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಚುನಾವಣೆ ಪ್ರಚಾರ ಯಾವಾಗ ಮುಗಿತಾರೆ ದಿಲ್ಲಿದು?
ನಿನ್ನೆ ಬಹಿರಂಗ.
ದಿಲ್ಲಿ ಚುನಾವಣೆ ಬಹಿರಂಗ ಪ್ರಚಾರ ಮುಗಿತಂದ್ ಮುಗಿತ ಲೀಡರ್ಗಳು ಖಾಲಿ ಆಗಿ ಮನ್ಯಾಗ ಆರಾಮ್ ಸರ್ಬತ್ ಕುಡ್ಕೊಂಡು ಕೂತಿರ್ತಾರಲ್ಲ. ನಾವೇ ಕ್ಯಾಂಡಿಡೇಟ್ ಆದವ್ರೆ ವೋಟಿಂಗ್ ಮುಗಿದ್ಮ್ಯಾಗ ಏನು ಮಾಡ್ತೀವಿ?
ಅಲ್ಲ, ನಿಮ್ಮ
ನೀವೇ ಟಿವಿ ಪೇಪರ್ನಾಗ ಹಾಕ್ತೀರಿ, ಮಕ್ಕಳ ಜೊತೆಗೆ ಚೆಲ್ಲಾಟ ಆಡಿದ್ರು, ಹೆಂಡತಿಗೆ ಮುದ್ದು ಕೊಟ್ಟರು.
ಅಂದ್ರೆ ನಿಮ್ಗೆ ಟೈಮ್ ಕೊಟ್ಟಿದಾರ ಸರ್? ಅಲ್ಲ ಸರ್, ನಿಮ್ಗೆ ಯಾರ ರಾಷ್ಟ್ರೀಯ ನಾಯಕರು ಯಾರು ಟೈಮ್ ಕೊಟ್ಟಿದಾರ ತಮಗೆ ಮೀಟ್ ಆಗಕ್ಕೆ?
ಯಾರ್ಯಾರು ಬಿಟ್ಟಿ ಸರ್ ಮುಂದೆ?
ನೋಡ್ರಿ, ಎಲ್ಲರೂ ಕೊಟ್ಟಾರ. ಯಾಕೆ ವಿಚಾರ ಮಾಡ್ತೀರಿ? ಗಾಬರಿ ಆಗ್ಬೇಡ್ರಿ. ನಾವು ಯಾಕೆ ಪ್ಲ್ಯಾನ್ ಇಲ್ಲಾರ್ದೆ ಹೋಗ್ತೇವೆ? ನಾವು ಹುಚ್ಚದೀವಿ ನಾವು 30. ನಾನು ಯಡಿಯೂರಪ್ಪನ ಕಾಲ ಸಮಕಾಲೀನ ರೀ. ಅನಂತ್ ಕುಮಾರ ನಮ್ಮ ಪಾಪ ಈ ರಾಜ್ಯದಾಗ ಬಿಜೆಪಿಗೆ ಒಂದು ನೆಲೆ ಕೊಟ್ಟವ್ರು ಅನಂತ್ ಕುಮಾರ್, ಬಿ.ಬಿ. ಶಿವಪ್ಪ, ಮಲ್ಲಿಕಾರ್ಜುನ್, ಎಂತಿಂತ ಪುಣ್ಯಾತ್ಮರು ಏನೋ ಪಾರ್ಟಿ ಕಟ್ಟ್ಯಾರಿ. ಬರೀ ನೀವು ಹಳ್ಳಿ ಮಿಳ್ಳಿ ರಾಜ ಹುಲಿ, ಬೆಟ್ಟದ ಹುಲಿ, ಆ ಹುಲಿ, ಸಂದ್ರಾಣಿ ಇಲ್ಲಿ ಅಂತ ಹೊಡೆದೇ ಹೊಡಿತೀರಿ ನೀವು. ಟಿವಿಯವ್ರು ಏನು?
ಅಲ್ಲ, 4-5 ದಿನದಾಗ ಇವೆಲ್ಲ ಏನ್ ಸಮಸ್ಯೆ ಇದೆ ಎಲ್ಲ ಸಾರ್ಟ್ ಔಟ್ ಆಗ್ತಂದು ವಿಜೇಂದ್ರ ಹೇಳಿ ಹೋಗಿದ್ದಾರೆ.